ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಆಲೂ ಫಿಂಗರ್ ಚಿಪ್ಸ್. ಅದು ಮಾಡೋದು ಹೇಗೆ ನೋಡೋಣ ಬನ್ನಿ. ಆಲೂ ಫಿಂಗರ್ ಚಿಪ್ಸು ತುಂಬ ಚೆನ್ನಾಗಿರುತ್ತೆ. ಇಂಥ ಮಕ್ಕಳಿಗೂ ತಿನ್ನೋಕ್ಕೆ ತುಂಬ ರುಚಿಯಾಗಿ ಇರುತ್ತೆ. ಕರ್ಕೊಂಡು ತಿಂದರೆ ಇಷ್ಟು ದೊಡ್ಡ ಆಲೂಗಡ್ಡೆ ಇರಬೇಕು. ಇಷ್ಟು ದೊಡ್ಡ ಆಲೂಗಡ್ಡೆ ಇದ್ದರೆ ಚೆನ್ನಾಗಿ ಉದ್ದುದ್ದಾಗಿ ಬರುತ್ತೆ. ಇದನ್ನು ನಾವು ಹೆರ್ಕೊಳ್ಳೋಣ. ಈ ಥರ ಹೆರ್ಕೋಬೇಕು. ಈ ಥರ ಕ್ಲೀನಾಗಿ ಹರ್ಕೊಂಡು ನಾವು ರೆಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈ ರೀತಿ ಕ್ಲೀನಾಗಿ ನಾವು ಹೆರ್ಕೊಂಡು ಇಟ್ಕೋಬೇಕು ಇದನ್ನ. ಇವಾಗ ಕಟ್ ಮಾಡೋಣ. ಈ ರೀತಿ ಕಟ್ ಮಾಡ್ಕೋಬೇಕು. ಇಷ್ಟು ದಪ್ಪ ಇರಬೇಕಿದು ಫಿಂಗರ್ಸು. ನೋಡಿ, ಇಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಸೈಡಿಂದು ತಕ್ಕೊಂಬಿಡೋಣ. ನೋಡಿ, ಈ ಥರ ಇರಬೇಕು. ಈ ಥರ ಇದ್ದರೆ ಇದನ್ನು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರಲ್ಲಿ ಹಾಕ್ಕೊಂಬಿಡೋಣ ಇದನ್ನ.
ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿದ್ವಲ್ಲ, ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ತೊಳ್ಕೊಳ್ಳೋಣ. ಈ ರೀತಿ ಉಪ್ಪು ಹಾಕ್ಕೊಂಡು ನಾವು ಕ್ಲೀನಾಗಿ ತೊಳ್ಕೊಬೇಕು. ಒಂದು ಪಾತ್ರೆಯಲ್ಲಿ ನೀರು, ಬಿಸಿ ನೀರು ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ಳೋಣ. ಒಂದು 3 ನಿಮಿಷ ಇದನ್ನು ನಾವು ಬೇಯಿಸ್ಕೊಂಡು ತಕ್ಕೋಬೇಕು ಇದನ್ನು. ನಂತರ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಕಲರ್ ಬರಬೇಕು. ಇವಾಗ ತೆಗಿಯೋಣ ಇದನ್ನು. ಇಷ್ಟು ಬಂದರೆ ಸಾಕು. ಇದ್ರಾಗ ತಕ್ಕೊಂಡು ನಾವು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಒಂದು 2-3 ನಿಮಿಷ ಬೇಯಿಸ್ಕೊಂಡು ನಾವು ಇಟ್ಕೋಬೇಕು. ಇದನ್ನು ನಾವು ಒಂದು ತೆಳ್ಳನ ಬಟ್ಟೆ ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ನೀರು ಇಂಬ್ರಬೇಕದು. ಹಸಿ ಇರುತ್ತಲ್ಲ, ಈ ಥರ ನೀರು ಇಂಬ್ರಿಸ್ಕೋಬೇಕು ಇದನ್ನ. ಒಂದು 5 ನಿಮಿಷ ನಾವು ಇದನ್ನು ಇಂಬ್ರಲಿಕ್ಕೆ ಬಿಡ್ಬೇಕು. ಒಂದು 5 ನಿಮಿಷ ಬಿಟ್ಟು ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಇವಾಗ ಒಂದು 5 ನಿಮಿಷ ಆಗಿದೆ. ಇದು ಬಟ್ಟೆಯಲ್ಲಿ ಹಾಕ್ಕೊಂಡು ನಾನು ನೋಡಿ, ಈ ರೀತಿ ಮುರಿಬಾರ್ದು ಹಿಂಗೆ. ಈ ರೀತಿ ಹಿಂಗೆ ಹಿಂಗಂದರೆ ಮುರಿಬಾರ್ದು. ಆ ಥರ ನಾವು ಬೇಯಿಸ್ಕೋಬೇಕು. ಇದನ್ನು ಒಂದು ಬೇಸನ್ಗೆ ಹಾಕ್ಕೊಳ್ಳೋಣ. ಎಲ್ಲ ನೀರು ಬತ್ಕೊಂಡಿದೆ, ಇದು ಬಟ್ಟೆಗೆ ಎಲ್ಲ ಹತ್ಕೊಂಡಿದೆ ನೀರು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಆಗಲೇ ಬೇಯಿಸಬೇಕಾದ್ರೆ ಹಾಕ್ಕೊಂಡಿದ್ವಿ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಗರಿಗರಿಯಾಗಿ ಬರುತ್ತೆ. ನಾವು ಫ್ರಿಜ್ಜಲ್ಲಿ ಒಂದು ಗಂಟೆ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ಈ ಥರ ಹತ್ಕೋಬೇಕು ಅದಕ್ಕೆ ಕಾರ್ನ್ಫ್ಲೋರು. ಈ ಥರ ಹತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಇವಾಗ ಎಣ್ಣೆ ಕಾದಿದೆ. ಈಗ ಇದಕ್ಕೆ ಈಗ ರೆಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಒಂದೊಂದಾಗಿ ಬಿಡೋಣ. ಇದು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಬಿಡಬೇಕು ನಾವು.
ನೋಡಿ, ಇವಾಗ ಇದನ್ನು ನಾವು ಒಂದಕ್ಕೆ ತಕ್ಕೊಳ್ಳೋಣ. ತಕ್ಕೊಂಡು ಮತ್ತೆ ಇನ್ನೊಂದು ಸರಿ ನಾವು ಇದನ್ನು ಕರ್ಕೋಬೇಕು. ಇದು ಸ್ವಲ್ಪ ಆರಿ ಮೇಲೆ ಮತ್ತೆ ಕರ್ಕೊಂಡ್ರೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಫಿಂಗರ್ ಚಿಪ್ಸ್. ನೋಡಿ, ಈ ತಟ್ಟೆಗೆ ಹಾಕ್ಕೊಳ್ಳೋಣ. ಮತ್ತೆ ಇನ್ನೊಂದು ರೌಂಡ್ ಹಾಕೋಣ. ನೋಡಿ, ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನಾವು ಸಾಯಂಕಾಲ ಟೈಮ್ ಮಕ್ಕಳ ಕೈಯಾಗ ನಾವು ಕೊಟ್ಟರೆ, ತಿನ್ನೋಕೆ ಕೊಟ್ಟರೆ ತುಂಬ ಖುಷಿಯಿಂದ ನಾವು ತಿಂತಾರೆ. ದೊಡ್ಡವರು ಚೆನ್ನಾಗಿ ರುಚಿಯಾಗಿರುತ್ತೆ, ದೊಡ್ಡವ್ರಿಗೂ ತಿನ್ನೋಕೆ ರುಚಿಯಾಗಿರುತ್ತೆ, ಸಣ್ಣ ಮಕ್ಕಳಿಗೂ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಆರಬೇಕು. ಆರಿ ಮೇಲೆ ನಾವು ಇನ್ನೊಂದು ಸರಿ ಕರ್ಕೊಳ್ಳೋಣ. ಹಾಗೆ ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇನ್ನೊಂದು ಸರಿ ನಾವು ಕರ್ಕೊಳ್ಳೋಣ. ಇದು ಆರಿದೆ, ಇವಾಗ ನಾವು ಇನ್ನೊಂದು ಸರಿ ಕರ್ಕೊಳ್ಳೋಣ. ಈಗ ಆಗಿದೆ, ತಕ್ಕೊಳ್ಳೋಣ.
ಈಗ ಮತ್ತೊಂದು ರೌಂಡ್ ಅನ್ನ ಹಾಕೋಣ. ನೋಡಿ, ಇವಾಗ ಇದು ತಕ್ಕೊಳ್ಳೋಣ. ಈ ಥರ ಕೆಂಪುಗೆ ಬರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಇದನ್ನು ಒಂದು ತವಾಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಳೋಣ. ನಂತರ ಚಾಟ್ ಮಸಾಲನೂ ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಉಪ್ಪಿದೆ ಇದರಲ್ಲಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇನ್ನು ಸರ್ವ್ ಮಾಡ್ಕೊಂಬರ್ತೀನಿ. ನೋಡಿ, ಸರ್ವ್ ಮಾಡಿಕೊಂಡು ಬಂದಿದ್ದೀನಿ ಫಿಂಗರ್ ಚಿಪ್ಸು. ಇದು ಟೊಮೊಟೊ ಕೆಚಪ್ ಜೊತೆಗೆ ನಾವು ಸೇವನೆ ಮಾಡಿದರೆ ಚೆನ್ನಾಗಿರುತ್ತೆ. ಈ ಥರ ತೊಗೊಂಡು ನೋಡಿ, ಈ ಥರ ಬರುತ್ತೆ. ಆವಾಗ ಈ ಥರ ತೊಗೊಂಡು ನಾವು ಸೇವನೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಧನ್ಯವಾದಗಳು.